ಹಾಯ್, ಹಲೋ, ನಮಸ್ತೆ. Yogitha Geetha Vlogs ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಹೊಸ ವರ್ಷದ ಮೊದಲ ದಿನ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷ ಅಂದರೆ ಕೇವಲ Calendar ಮಾತ್ರ ಬದಲಾಗಲ್ಲ, ಬದುಕು ಬದಲಾಗುತ್ತೆ. ಹೊಸದಿಂದೊಂದು ಹೊಸ ಕೆಲಸನ ಆರಂಭಿಸೋಣ. ಹೊಸ ಕನಸುಗಳತ್ತ ಮುನ್ನುಗ್ಗುವ ಸಮಯವಿದು. ಈ ಶುಭ ಸಂದರ್ಭದಲ್ಲಿ ಗ್ಲೋಬಲ್ ಕನ್ನಡಿಗನ ಮಾತನ್ನ ಹೇಳ್ತೀನಿ ಕೇಳಿ. ಕೇಳೋ ಮುಂಚೆ ಈ ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ. ಸೋ ಸ್ವೀಟ್, ಸೋ ಕ್ಯೂಟ್, ಮುದ್ದಾಗಿದೆ. ಎಷ್ಟು ಚಂದ ಉಂಟು ಅಲ್ವಾ ಹೂವು. ಯೆಲ್ಲೋ ಕಲರ್ ಹೂವು ಸ್ನೇಹದ ಸಂಕೇತ. ಈ ಫ್ಲವರ್ ನಿಮಗೆ ತಗೊಳ್ಳಿ. ಸರಿ, ಗ್ಲೋಬಲ್ ಕನ್ನಡಿಗನ ಮಾತನ್ನ ಹೇಳ ಕೇಳ್ತೀರಾ? ಕೇಳಿ. ವಿದ್ಯೆಯನ್ನು ಕಲಿತ ನಂತರ ಗುರುಗಳನ್ನ ಮರಿಬಾರ್ದು. ಸಂಪತ್ತು ಬಂದ ನಂತರ ಸ್ನೇಹನ ಮರಿಬಾರ್ದು. ಹೆಂಡತಿ ಬಂದ ನಂತರ ಹೆತ್ತವನ್ನು ಮರಿಬಾರ್ದು. ಗೌರವ ಸಿಕ್ಕಿದ ನಂತರ ನಡೆದು ಬಂದ ದಾರಿನ ಮರಿಬಾರ್ದು. ಅವಶ್ಯಕತೆ ಮುಗಿದ ನಂತರ ಸಹಾಯ ಮಾಡಿದ ವ್ಯಕ್ತಿಯನ್ನು ಮರಿಬಾರ್ದು. ಆಹಾ, ಎಷ್ಟು ಸತ್ಯ ಮಾತು ಅಲ್ವಾ? ಅರ್ಥಪೂರ್ಣ ಮಾತು. ನಮ್ಮನೆ ಸುತ್ತಮುತ್ತ ಇರುವ ವಾತಾವರಣ ನೋಡಿ. ಹಸಿರು ನೋಡೋಕ್ಕೆ ಒಂದು ಚಂದ, ಕಣ್ಣಿಗೆ ತಂಪು. ಮತ್ತು ಗ್ಲೋಬಲ್ ಕನ್ನಡಿಗನ ಮಾತು ಹೇಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಗೊತ್ತಾ? ಅವ್ರ ವಾಯ್ಸು ತುಂಬ ಚಂದ, ಕೇಳೋಕ್ಕೆ ಒಂದು ಇಂಪು. ಅವರಂಗೆ ಹೇಳೋಕ್ಕೆ ಬರಲ್ಲ ನನಗೆ, ಏನೋ ಒಟ್ಟಿನಲ್ಲಿ ಆ ಸಾಲುಗಳನ್ನ ನಿಮಗೆ ತಲುಪಿಸ್ಬೇಕಾಯ್ತು ಅಷ್ಟೆ.
ಹೀಗೆ ಹೇಳ್ತಾ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.